ನಮಸ್ಕಾರ ವೀಕ್ಷಕರೇ, Lakshmi nivasa daravahiಯಲ್ಲಿ ಲಲಿತಾ ಮನೆಯಲ್ಲಿ ಜಾಹ್ನವಿ ಇರೋದು ಜಯಂತ್ಗೆ ಗೊತ್ತಾಗಿದೆ. ಚಿನ್ನುಮರಿಯನ್ನ ಪಡೆದುಕೊಳ್ಳಲು ಅವನು ಏನು ಬೇಕಾದರೂ ಮಾಡ್ತಾನೆ. ವೀಕ್ಷಕರೇ, ಈಗ ಅವನು ಕೊಲೆ ಮಾಡಿದ್ನಾ ಅನ್ನೋದು ಗೊತ್ತಾಗಬೇಕಾಗಿದೆ. ವೀಕ್ಷಕರೇ, ಲಕ್ಷ್ಮಿ ತನ್ನ ಮನೆಗೆ ಬಂದರೆ ಮಾವ ಸರಿ ಹೋಗ್ತಾರೆ ಎಂದು ಲಲಿತಾ ಬಯಸಿದ್ದಳು. ಆ ಶ್ರೀನಿವಾಸ್ನನ್ನ ಮದುವೆ ಆಗಿದ್ದಕ್ಕೆ ಲಕ್ಷ್ಮಿ ತನ್ನ ತವರು ಮನೆಯಿಂದ ದೂರ ಆಗಿದ್ಲು. ಇಷ್ಟು ವರ್ಷದಲ್ಲಿ ಅಪ್ಪ ಹೇಗಿದ್ದಾರೆ ಎಂದು ಲಕ್ಷ್ಮಿ ಒಮ್ಮೆಯೂ ಕೂಡ ಕೇಳಿರಲಿಲ್ಲ. ಅಣ್ಣನಿಗೆ ಮಗ ಇರೋದು ಕೂಡ ಲಕ್ಷ್ಮಿಗೆ ಗೊತ್ತಿದ್ರೂ ಕೂಡ ಅವನು ವಿಶ್ವ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಇನ್ನು ಮಾವನ ಆರೋಗ್ಯ ಸರಿ ಆಗಬೇಕು ಅಂತ ಲಲಿತಾ ಬಯಸಿದ್ಲು. ಹೀಗಾಗಿ ಅವಳು ಲಕ್ಷ್ಮಿ ಮನೆಗೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ಲು. ಇನ್ನೊಂದು ಕಡೆ ತನ್ನ ಮಗಳು ಜಾನು ಸತ್ತು ಹೋಗಿದ್ದಾಳೆ ಎಂದು ಲಕ್ಷ್ಮಿ ಅಂದ್ಕೊಂಡಿದ್ಲು. ಆದರೆ ಆ ಜಾನು ತನ್ನ ಮನೆಯಲ್ಲಿದ್ದಾಳೆ ಎಂದು ಲಕ್ಷ್ಮಿಗೆ ಹೇಳೋಣ ಅಂತ ಲಲಿತಾ ಬಯಸಿದ್ದಳು. ಒಟ್ಟು ಎರಡು ಕೆಲಸ ಆದಂದಾಯ್ತು. ಹೀಗಾಗಿ ಲಕ್ಷ್ಮಿ ಮನೆಗೆ ಬರಲಿ ಅಂತ ಲಲಿತಾ ಬಯಸಿದ್ರೆ ಆಗಿದ್ದೇ ಬೇರೆ. ವೀಕ್ಷಕರೇ, ನೀನು ಏನೇ ಮಾಡಿದ್ರೂ ಕೂಡ ನಾನು ಜಾಹ್ನವಿಯನ್ನ ನಿನಗೆ ಸಿಗೋದಿಕ್ಕೆ ಬಿಡೋದಿಲ್ಲ ಅಂತ ಲಲಿತಾ ಜಯಂತ್ಗೆ ಹೇಳಿದ್ಲು. ಜಯಂತ್ ಕೂಡ ಅವಳ ಮನೆಗೆ ಹೋಗಿದ್ದಾನೆ. ಅಲ್ಲಿ ಅವನು ಬಾಗಿಲನ್ನು ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇನ್ನು ಮರೆಯಲ್ಲಿ ನಿಂತು ಸಂತೋಷ್ ಇದನ್ನೆಲ್ಲ ನೋಡ್ತಾ ಇದ್ದ. ಮನೆಯಿಂದ ಹೋಗಿಲ್ಲ ಅಂದರೆ ಯಜಮಾನಿಗೆ ಹೇಳಿ ಹೊರ ಹಾಕ್ತೀನಿ ನಿನ್ನನ್ನು ಅಂತ ಲಲಿತಾ ಹೇಳ್ತಾರೆ. ಜಯಂತ್ಗೆ ವಾರ್ನಿಂಗ್ ಮಾಡ್ತಾಳೆ. ಆಗ ಜಯಂತ್ ಸಿಟ್ಟಾಗ್ತಾನೆ. ಅವನು ಅಸಲಿ ಅವತಾರವನ್ನ ಅಲ್ಲಿ ಪ್ರದರ್ಶನವನ್ನ ಮಾಡ್ತಾನೆ. ನನ್ನ ಮಗ ಜಾಹ್ನವಿಯನ್ನ ಪ್ರೀತಿ ಮಾಡಿದ್ದ ಅನ್ನೋದು ಗೊತ್ತಿದ್ರೆ ನಾನು ಜಾಹ್ನವಿಯನ್ನ ಸೊಸೆ ಮಾಡ್ಕೊಳ್ತಾ ಇದ್ದೆ. ಇದರಿಂದ ನಮ್ಮ ಮನೆಯ ಎಲ್ಲ ಸಮಸ್ಯೆ ಬಗೆಹರಿತಾ ಇತ್ತು. ನನ್ನ ಗಂಡನ ತಂಗಿ ಲಕ್ಷ್ಮಿ ಮಗಳು ಜಾಹ್ನವಿ ಅನ್ನೋದು ನಿನಗೆ ಗೊತ್ತಿಲ್ಲ. ಜಾಹ್ನವಿ ನಿನ್ನಂಥ ರಾಕ್ಷಸನನ್ನ ಮದುವೆ ಆಗಿರೋದು ನಮ್ಮ ಹಣೆ ಬರಹ. ನಿನ್ನ ಎಲ್ಲ ನಾಟಕವನ್ನ ಎಲ್ಲರ ಮುಂದೆ ಹೇಳಿ ಅವಳಿಂದ ನಿನ್ನನ್ನು ದೂರ ಮಾಡ್ತಾನೆ ಅಂತ ಲಲಿತಾ ಜಯಂತ್ಗೆ ಹೇಳಿದ್ಲು. ವೀಕ್ಷಕರೇ, ಜಾಹ್ನವಿಯನ್ನ ಅವಳ ಪಾಲಕರಿಗೆ ಒಪ್ಪಿಸ್ತೀನಿ, ನೀನು ಜೈಲಿನಲ್ಲಿರಬೇಕು ಅಂತ ಲಲಿತಾ ಹೇಳ್ತಾಳೆ. ಚಿನ್ನುಮರಿಗೋಸ್ಕರ ಜಯಂತ್ ಏನ್ ಬೇಕಾದರೂ ಮಾಡ್ತಾನೆ. ಈಗಾಗಲೇ ಸಾಕಷ್ಟು ಜನರಿಗೆ ತೊಂದರೆ ಕೊಟ್ಟಿದ್ದಾನೆ. ನನ್ನ ದಾರಿಗೆ ಅಡ್ಡ ಬರಬೇಡಿ ಅಂತ ಜಯಂತ್ ಹೇಳಿದ್ರೂ ಕೂಡ ಲಲಿತಾ ತಡೆಯುವ ಪ್ರಯತ್ನವನ್ನ ಮಾಡ್ತಾಳೆ. ಆಗ ಜಯಂತ್ ಲಲಿತಾಳನ್ನ ದಬ್ತಾನೆ. ಆಗ ಲಲಿತಾ ಬೀಳ್ತಾಳೆ, ಅಲ್ಲೂ ಸತ್ತು ಹೋಗ್ತಾಳೆ. ಇದೆಲ್ಲವನ್ನ ಸಂತೋಷ್ ಮರೆಯಲ್ಲಿ ನಿಂತು ಮೊಬೈಲ್ನಲ್ಲಿ ವಿಡಿಯೋ ಮಾಡಿದ್ದಾನೆ. ಅಲ್ಲಿಗೆ ಜಯಂತ್ ಬಳಿ ವಿಡಿಯೋವನ್ನು ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಪಡೆಯುವ ಉದ್ದೇಶವನ್ನು ಇಟ್ಕೊಂಡಿರ್ತಾನೆ. ಅಂದಹಾಗೆ ಇಂದು ಹೊಸ ಪ್ರೊಮೋ ರಿಲೀಸ್ ಆಗಿದ್ದು, ಬೆಳಿಗ್ಗೆ ಎದ್ದಂಥ ಜಾಹ್ನವಿಗೆ ಲಲಿತಾ ಅವರು ಬಿದ್ದಿರೋದು ಗೊತ್ತಾಗಿದೆ. ಎಲ್ಲರೂ ಬಂದು ನೋಡಿದಾಗ ಲಲಿತಾ ಪ್ರಾಣ ಪಕ್ಷಿ ಹೊರಟು ಹೋಗಿದೆ. ಹೌದು ವೀಕ್ಷಕರೇ, ಲಲಿತಾ ಅವರು ಹೋದ್ಸಲನೇ ವಿಡಿಯೋ ಮಾಡಿದ್ರು. ನನ್ನ ಪಾತ್ರ ಇಲ್ಲಿಗೆ ಎಂಡ್ ಆಗ್ತಿದೆ ಅಂತ ಹೇಳಿದರು. ಆ ದಿನ ನಿನ್ನೆಗೆ ಎಂಡ್ ಆಗಿತ್ತು. ಅಂದಾಗೆ ಲಲಿತಾ ಪಾತ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.